ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ Pakistan ದಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರ Dawood ಇಬ್ರಾಹಿಂಗೆ ಯಾರೋ ವಿಷ ಹಾಕಿದ್ದಾರೆ, ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾನೆ ಅಂತೆಲ್ಲ ಸುದ್ದಿ ಬಂದಿತ್ತು. ಆದರೆ ಅದಾದ್ಮೇಲೆ ಏನಾಯಿತು ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ Pakistan ದಿಂದ ಹೊರಗೆ ಬರ್ತಾನೆ ಇಲ್ಲ. ಈ ರೀತಿ ಮಾಧ್ಯಮದವರ ರಿಪೋರ್ಟ್ಗಳಲ್ಲಿ, ಓಪನ್ ಸೋರ್ಸ್ ಇಂಟೆಲಿಜೆನ್ಸ್ ವರದಿಗಳಲ್ಲಿ Dawood ಹಲವಾರು ಬಾರಿ ಸತ್ತು ಹೋಗಿದ್ದಾನೆ, ಮತ್ತೆ ಮತ್ತೆ ಬದುಕಿ ಬಂದಿದ್ದಾನೆ. Dawood ನ್ಯೂಸ್ನಲ್ಲಿ ಅದೆಷ್ಟು ಬಾರಿ ಸತ್ತು ಬದುಕಿದಾನೋ ಆತನಿಗೂ ಬಹುಶಃ ಗೊತ್ತಿಲ್ಲ ಅನ್ಸುತ್ತೆ. ನಂಬರ್ ಹೃದಯಾಘಾತದಿಂದ ಹಿಡಿದು ವಿಷಪ್ರಾಶನದವರೆಗೆ ಹಲವು ರೀತಿಯಲ್ಲಿ ಆತನನ್ನ ಹತ್ಯೆ ಮಾಡಲಾಗಿದೆ. ಆದ್ರೆ ಅದೆಲ್ಲ ಆದ್ಮೇಲೆ ಮತ್ತೆ ಮತ್ತೆ ಆತ ಬದುಕಿ ಬಂದಿದ್ದಾನೆ. ಆ ರೀತಿ ಇತಿಹಾಸ ಇದೆ. ಹಾಗಿದ್ರೆ Dawood ಜನರಿಂದ, ಮಾಧ್ಯಮದವರಿಂದ, ಬಾಯಲ್ಲಿ, ಬೇರೆಯವರ ಬಾಯಲ್ಲಿ ಸಿಕ್ಕಿ ಎಷ್ಟು ಬಾರಿ ಸತ್ತು ಹೋಗಿದ್ದಾನೆ, ಯಾವೆಲ್ಲ ರೀತಿ ಸತ್ತಿದ್ದಾನೆ, ಎಲ್ಲ ಮಾಹಿತಿಯನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ದಾವೂದ್ಗೆ ವಿಷ ಹಾಕಲಾಗಿದೆ ಅನ್ನೋ ಸುದ್ದಿ ಬಂದ ಬೆನ್ನಲ್ಲೇ Dawood Ibrahim 100% ಅಲ್ಲ 1000% ಫಿಟ್ ಅಂಡ್ ಫೈನ್ ಆಗಿದ್ದಾರೆ ಅಂತ ಆತನ ಆಪ್ತನೊಬ್ಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರೋ ಅಪರಿಚಿತರು ದಾವೂದ್ಗೆ ವಿಷ ಹಾಕಿದ್ದು, ಆತನನ್ನ ಡಿಸೆಂಬರ್ 18ನೇ ತಾರೀಕು Pakistan ದಲ್ಲಿ Karachi ಯಲ್ಲಿ ಅಡ್ಮಿಟ್ ಮಾಡಲಾಗಿದೆ ಅನ್ನೋ ಸುದ್ದಿ ಕೇಳಿಬಂದಿತ್ತು. ಕೆಲ ಮಾಧ್ಯಮಗಳಂತೂ ಈತನನ್ನ ಟೈಟ್ ಸೆಕ್ಯೂರಿಟಿಯಲ್ಲಿ ಇಡಲಾಗಿದೆ, ಕೇವಲ ಫ್ಯಾಮಿಲಿ ಮತ್ತು ಆಸ್ಪತ್ರೆಯ ಟಾಪ್ ಅಧಿಕಾರಿಗಳಿಗೆ ಮಾತ್ರ Dawood ವಾರ್ಡ್ಗೆ ಆಕ್ಸೆಸ್ ಇದೆ ಅಂತ ವರದಿ ಮಾಡಿದ್ವು. ಇದರ ಬೆನ್ನಲ್ಲೇ Dawood ಆಪ್ತ ಹಾಗೂ D Company ಯ ಜಾಗತಿಕ ಕಾರ್ಯಾಚರಣೆಗಳನ್ನ ನೋಡಿಕೊಳ್ಳೋ ChhotaShakeel ಸ್ಪಷ್ಟೀಕರಣ ಕೊಟ್ಟಿದ್ದಾನೆ. ಅಣ್ಣನ ಸಾವಿನ ಸುದ್ದಿಗಳು ಆಧಾರರಹಿತ, ಆತ 100 ಅಲ್ಲ 1000% ಫಿಟ್ ಅಂತ ಹೇಳಿದ್ದಾನೆ. ನಾನು ಅವರನ್ನ Pakistan ದಲ್ಲಿ ಭೇಟಿ ಮಾಡಿದ್ದೀನಿ ಅಂತ ಶಕೀಲ್ ಹೇಳಿದ್ದಾರೆ. ಅಂದಹಾಗೆ ಈ ಸುದ್ದಿ ನಿಜ ಅಂತ ಆಲ್ಮೋಸ್ಟ್ ಎಲ್ಲರೂ ನಂಬಿದ್ರು. ಯಾಕಂದ್ರೆ ಇತ್ತೀಚೆಗೆ Pakistan ದಲ್ಲಿ ಭಾರತಕ್ಕೆ ಬೇಕಾಗಿದ್ದ ಹಲವು ಉಗ್ರರು ಮುಸುಕುಧಾರಿಗಳಿಂದ ಹೋಗ್ತಾ ಇದ್ರು, ಪ್ರಾಣ ಕಳ್ಕೊಳ್ತಾ ಇದ್ರು. ಡಿಸೆಂಬರ್ 3ನೇ ತಾರೀಕು ಕೂಡ ಎಲಿಟಿಯ ಪ್ರಮುಖ ಉಗ್ರ ಅದ್ನಾನ್ ಅಹಮದ್ ಅಕಾ ಅಬು ಹಂಜಾಲ ಅಪರಿಚಿತ ಮುಸುಕುಧಾರಿಗಳಿಂದ ಹತ್ಯೆಗೊಳಗಾಗಿದ್ದ. ಹೀಗಾಗಿ Dawood ಕೂಡ ಈ ಅಪರಿಚಿತ ವ್ಯಕ್ತಿಗಳ ಜಾಲಕ್ಕೆ ಬಿದ್ದಿರ್ಬೋದಾ ಅಂತಾನೆ ಎಲ್ಲರೂ ನಂಬಿದ್ರು. ಜೊತೆಗೆ Pakistan ದಲ್ಲೂ ಕೂಡ ಸಿಕ್ಕಾಪಟ್ಟೆ ಅಲ್ಲಿನ ಪತ್ರಕರ್ತರುಗಳು ಕೂಡ, Pakistan ಪತ್ರಕರ್ತರು ಕೂಡ ಓ ಹಿಂಗಾಗಿರ್ಬೋದು ಅಂತ ಹೇಳಿ ವರದಿಗಳನ್ನ ಮಾಡೋಕೆ ಶುರು ಮಾಡಿದ್ರು. ಹಾಗಿದ್ರೆ ಯಾವ್ದು ಸತ್ಯ, ಯಾವ್ದು ಸುಳ್ಳು? ವಿಷ ಹಾಕಿದ್ದು ಸುಳ್ಳ? ವಿಷ ಹಾಕಿದ್ದು ನಿಜ ಅಥವಾ ಸುಳ್ಳು ಅನ್ನೋಕೆ ಯಾವುದೇ ಖಚಿತ ಮಾಹಿತಿ ಇಲ್ಲ. ಯಾಕಂದ್ರೆ ಈ ಕುರಿತು ಯಾವುದೇ ದೃಢ ಮಾಹಿತಿ ಲಭ್ಯ ಇಲ್ಲ. ಆದ್ರೆ ಇದು ಸುಳ್ಳು ಅನ್ನೋಕೆ ಅನೇಕ ಲೂಪ್ ಹೋಲ್ಸ್ ಈಗ ಹೊರಗೆ ಬರ್ತಾ ಇವೆ. Pakistan ದಲ್ಲಿ ತನ್ನ ಎರಡನೇ ಪತ್ನಿ ಹಾಗೂ ಮಗಳ ಜೊತೆ ವಾಸಿಸ್ತಿರೋ Dawood ಪಬ್ಲಿಕ್ ಲೈಫ್ನಿಂದ ದೂರ ಆಗಿ ಟೈಟ್ ಸೆಕ್ಯೂರಿಟಿಯಲ್ಲಿ ಇದ್ದಾನೆ ಅಂತ ಕೆಲ ಮೂಲಗಳು ಹೇಳ್ತಿವೆ. ಇದಕ್ಕೂ ಕೂಡ ಯಾವುದೇ ಸ್ಪಷ್ಟ ಸಾಕ್ಷ್ಯ ಇಲ್ಲ. ಕೆಲ ಅನ್ನೋನ್ ಅಂದ್ರೆ ರೆಕಗ್ನೈಸ್ಡ್ ಅಲ್ಲದ ಮೂಲಗಳು ಈ ರೀತಿ ಹೇಳ್ತಾ ಇವೆ. ಇನ್ನು ವಿಷಪ್ರಾಶನದಿಂದ Dawood ಸತ್ತಿದ್ದಾನೆ ಅಂತ ಕೆಲ ಮೂಲಗಳು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ವು. ಆದರೆ ಈ ಬಗ್ಗೆ Pakistan ದ ಕೇರ್ಟೇಕರ್ ಪ್ರಧಾನಿಯಾಗಿರೋ ಅನ್ವರ್ ಉಲ್ ಹಕ್ ಟ್ವೀಟ್ ಮಾಡಿದ್ದಾರೆ ಅಂತ ಒಂದು ಪೋಸ್ಟ್ ಎಲ್ಲ ಕಡೆ ಸ್ಕ್ರೀನ್ ಶಾಟ್ ಶೇರ್ ಆಯಿತು. ಮಾನವೀಯತೆಯ ದೇವಮಾನವ, ಪಾಕಿಸ್ತಾನಿಗಳ ಹೃದಯಕ್ಕೆ ಹತ್ತಿರವಾಗಿದ್ದ ಪ್ರೀತಿಯ Dawood Ibrahim ವಿಷಪ್ರಾಶನದಿಂದ ಮೃತಪಟ್ಟಿದ್ದಾರೆ. Karachi ಆಸ್ಪತ್ರೆಯಲ್ಲಿ ಅವರು ತಮ್ಮ ಕೊನೆಯುಸಿರೆಳೆದಿದ್ದಾರೆ. ಅಲ್ಲಾಹು ಅವರಿಗೆ ಸ್ವರ್ಗದಲ್ಲಿ ಉನ್ನತ ಸ್ಥಾನ ಕೊಡಲಿ ಅಂತ ಆ ಪೋಸ್ಟ್ನಲ್ಲಿ ಬರೆಯಲಾಗಿತ್ತು. ಆ ಪೋಸ್ಟಲ್ಲಿ ಕಮೆಂಟ್ ಮಾಡಿರೋದು, ಲೈಕ್ ಮಾಡಿರೋದು, ರೀಪೋಸ್ಟ್ ಮಾಡಿರೋದು ಎಲ್ಲ ಐಕಾನ್ಸ್ ಕಾಣಿಸ್ತಾ ಇದ್ವು. ಅದು Pakistan ಹಾಗೂ ಭಾರತದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಅದಾದ ಬಳಿಕ ಅದನ್ನು ಫ್ಯಾಕ್ಟ್ ಚೆಕ್ ಮಾಡಲಾಯಿತು. ಚೆಕ್ ಮಾಡಿ ನೋಡಿದಾಗ ಕಕ್ಕರ್ ಅವರ ಅಧಿಕೃತ ಅಕೌಂಟ್ ID ಹಾಗೂ ನ್ಯೂಸ್ ವೈರಲ್ ಆದ ಅಕೌಂಟ್ ID match ಆಗಿರಲಿಲ್ಲ. ಆಮೇಲೆ ಗೊತ್ತಾಯಿತು ಇದು Pakistan ದ ಕೇರ್ ಟೇಕರ್ PM ಮಾಡಿರೋ ಪೋಸ್ಟ್ ಅಲ್ಲ, ಯಾರೋ ಫೇಕ್ ಅಕೌಂಟ್ ಮೂಲಕ ಮಾಡಿರೋ ಪೋಸ್ಟ್ನ ಸ್ಕ್ರೀನ್ ಶಾಟ್ ಅಂತ ಕನ್ಫರ್ಮ್ ಆಯಿತು. ಮತ್ತೊಂದು ಕಡೆ ದಿಲ್ಲಿಯ ಗುಪ್ತಚರ ಮೂಲಗಳು ಕೂಡ, ಅಂದರೆ ಭಾರತದ ಗುಪ್ತಚರ ಮೂಲಗಳು ಕೂಡ ಈ ಸುದ್ದಿಯನ್ನು ಒಪ್ಕೊಂಡಿಲ್ಲ, Dawood ಹೋಗ್ಬಿಟ್ಟಿದ್ದಾನೆ ಅಂತ ಒಪ್ಕೊಂಡಿಲ್ಲ. ಯಾಕಂದರೆ Dawood ತುಂಬ ಹೈ ಸೆಕ್ಯೂರಿಟಿಯಲ್ಲಿರ್ತಾನೆ, ಆತನ ಗಾರ್ಡ್ಗಳ ಜೊತೆ ಪಾಕ್ನ ISI ಹಾಗೂ ಅಲ್ಲಿನ ಇಂಟೆಲಿಜೆನ್ಸ್ ಸಂಸ್ಥೆಗಳು ರಕ್ಷಣೆ ಕೊಡ್ತಾ ಇವೆ. ಹೀಗಾಗಿ ಆತನನ್ನು ಟಚ್ ಮಾಡೋದು ತುಂಬ ಕಷ್ಟ ಅಂತೆಲ್ಲ ವಿಶ್ಲೇಷಣೆ ಮಾಡಲಾಗ್ತಿದೆ. ಇದೇ ರೀತಿ ಈ ಹಿಂದೆ ಕೂಡ Dawood ಮೃತಪಟ್ಟಿದ್ದಾನೆ ಅಂತ ಹಲವಾರು ಬಾರಿ ವರದಿಯಾಗಿದ್ವು. ಹಾಗಿದ್ರೆ Dawood ಕುರಿತು ಈ ಹಿಂದೆ ಕೇಳಿ ಬಂದ ರೂಮರ್ಗಳು ಏನೇನು ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹೇಗೆಲ್ಲ ಹೋಗಿದ್ದಾನೆ Dawood? 2016ರಲ್ಲಿ ಭಾರತದ ಮಾಧ್ಯಮವೊಂದರ ಬಾಹ್ಯ ಮೂಲ Dawood ಕಾಲಿಗೆ ಗ್ಯಾಂಗ್ರೀನ್ ಆಗಿದೆ, ವೈದ್ಯರು ಆತನಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಗ್ಯಾಂಗ್ರೀನ್ ಫೈನಲ್ ಸ್ಟೇಜ್ನಲ್ಲಿದೆ, ಕಾಲನ್ನು ತೆಗೆಯೋ ಸಾಧ್ಯತೆ ಇದೆ ಅಂತ ರಿಪೋರ್ಟ್ ಮಾಡಿತ್ತು. ಆದರೆ ಇದು ಸುಳ್ಳು ವರದಿ ಅಂತ ಆಮೇಲೆ ಗೊತ್ತಾಯಿತು. ಸುಳ್ಳು ವರದಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ನಿಜ ಅಂತ ಹೇಳೋಕೆ ಸರಿಯಾದ ಸಾಕ್ಷ್ಯಗಳು ಲಭ್ಯ ಆಗಲಿಲ್ಲ. ಬಳಿಕ ದಾವೂದ್ನ ಕಿರಿಯ ಸಹೋದರ ಹುಮಾಯೂನ್ ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆಯಿಂದ ಮೃತಪಟ್ಟಿದ್ದ ಅಂತ ವರದಿಯಾಯಿತು. 2017ರಲ್ಲಿ Dawood ಹೃದಯಾಘಾತ ಅಥವಾ ಟ್ಯೂಮರ್ ಆಗಿ, ಎರಡರಲ್ಲಿ ಒಂದು ಕಾಯಿಲೆಯಾಗಿ ಆತ ಮೃತಪಟ್ಟಿದ್ದಾನೆ ಅಂತ ಮಾಧ್ಯಮಗಳು ವರದಿ ಮಾಡಿದ್ವು. ಇದನ್ನು Dawood ಆಪ್ತ ChhotaShakeel ಸುಳ್ಳು ಅಂತ ಆಮೇಲೆ ಅಲ್ಲಗಳೆದ. 2020ರಲ್ಲಿ Dawood ಹಾಗೂ ಆತನ ಪತ್ನಿಗೆ ಕೊರೋನಾ ದೃಢಪಟ್ಟಿದೆ. ಆತನನ್ನ Karachi ಯ ಸೇನಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಲಾಗಿದೆ. ಅಷ್ಟೇ ಅಲ್ಲದೆ Dawood ಕೊರೋನಾದಿಂದ ಮೃತಪಟ್ಟಿದ್ದಾನೆ ಅಂತಾನೂ ವರದಿಯಾಗಿದ್ವು. ಈ ಸುದ್ದಿ ವೈರಲ್ ಆಗ್ತಿದ್ದ ಹಾಗೆ Dawood ಸಹೋದರ ಅನೀಸ್ ಇಬ್ರಾಹಿಂ ಮೇಲೆದ್ದು ಬಂದಿದ್ದ, ಸ್ಪಷ್ಟೀಕರಣ ಕೊಟ್ಟಿದ್ದ, ಇದು ಸುಳ್ಳು ಅಂತ ಹೇಳಿದ್ದ. ಇದಾದ್ಮೇಲೆ ಏನು ಕ್ಲಾರಿಫಿಕೇಶನ್ ಬಂತು ಅಂದರೆ, ಹೋಗಿರೋ Dawood ಅಲ್ಲ, ದಾವೂದ್ನ ಹಿರಿಯ ಸಹೋದರ ಸಬೀರ್ ಕಸ್ಕರ್ನ ಮಗ ಕೋವಿಡ್ನಿಂದ ಮೃತಪಟ್ಟಿದ್ದು ಅಂತ ದಾವೂದ್ನ ಸೋದರಳಿಯ ಸಿರಾಜ್ ಕಸ್ಕರ್ ಹೇಳಿಕೆ ಕೊಟ್ಟಿದ್ದ. ಈ ಸಾವಿನ ಕಥೆಗಳ ಜೊತೆಗೆ ಇನ್ನೂ ವಿಚಿತ್ರ ಸ್ಟೋರೀಸ್ ಎಲ್ಲ ಬರ್ತಾ ಇತ್ತು Dawood ಬಗ್ಗೆ. Pakistan ದ ಸ್ಪೈ ಏಜೆನ್ಸಿ ಹಾಗೂ ISIನ ಹೆಚ್ಚುವರಿ ಡೈರೆಕ್ಟರ್ ಜನರಲ್ ಆಗಿ Dawood Ibrahim ಅನ್ನೋ ಈ ಪಾತಕಿಯನ್ನು ನೇಮಕ ಮಾಡಲಾಗಿದೆ ಅಂತೆಲ್ಲ ವರದಿ ಬಂದಿತ್ತು. Pakistan ಕ್ಕೆ Dawood ಕೊಟ್ಟಿರೋ ಕೊಡುಗೆಯನ್ನು ಗುರುತಿಸಿ ಈ ಸ್ಥಾನ ಕೊಡಲಾಗಿದೆ ಅಂಥೇಳಿ ವರದಿ ಮಾಡಲಾಗಿತ್ತು. ಇದೀಗ ವಿಷಪ್ರಾಶನದಿಂದ Dawood ಮೃತಪಟ್ಟಿದ್ದಾನೆ ಅಂತ ಸುದ್ದಿ ಹರಿದಾಡಿದೆ. ಆದರೆ ಈವರೆಗೆ ದಾವೂದ್ಗೆ ಸಂಬಂಧಪಟ್ಟ ಖಚಿತ ಮಾಹಿತಿ ಹೊರಬಿದ್ದಿಲ್ಲ. ಆತನ ಸಾವಿನ ಕುರಿತ ಸುದ್ದಿಯ ಜೊತೆಗೆ ಆತ ಎಲ್ಲಿದ್ದಾನೆ ಅನ್ನೋದು ಒಂದು ರೀತಿ ಅಸ್ಪಷ್ಟ ಅಂತಾನೆ ಹೇಳ್ಬೋದು. ಭಾರತ ಆತ Karachi ಯ ಕ್ಲಿಫ್ಟನ್ ಏರಿಯಾದಲ್ಲಿ, ಅತಿ ಶ್ರೀಮಂತರ ಏರಿಯಾದಲ್ಲಿ ವಾಸವಾಗಿದ್ದಾನೆ ಅಂತ Pakistan ಕ್ಕೆ ಅಡ್ರೆಸ್ ಕೂಡ ಕೊಟ್ಟಿದೆ. ಆದರೆ Pakistan ಅದನ್ನು ಒಪ್ಕೊಂಡಿಲ್ಲ, ಮಾಹಿತಿಯನ್ನು Pakistan ಬಿಟ್ಕೊಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ಈಗ 67 ವರ್ಷ ಆಗಿರ್ಬೋದು ದಾವೂದ್ಗೆ ಅಂತ ಹೇಳಲಾಗ್ತಿದೆ. ಆತ ಈ ಪಿಕ್ಚರ್ ಸ್ಕ್ರೀನಲ್ಲಿ ನೋಡ್ತಿದ್ದೀರಲ್ಲ, ಇದು ಕಣ್ಮುಂದೆ ಬರುತ್ತೆ ಬಿಟ್ರೆ ಇವಾಗ ಹೆಂಗೆ ಕಾಣ್ತಿದ್ದಾನೆ ಅಜ್ಜ Dawood ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆತನ ಲುಕ್ಕನ್ನು ಇದುವರೆಗೂ ಕೂಡ ಇವಾಗಿನ ಲುಕ್ಕನ್ನು ಬಹಿರಂಗಪಡಿಸಿಲ್ಲ. Dawood Pakistan ದಲ್ಲಿ ಇರೋದಾದ್ರೂ ನಿಜಾನ? Dawood Pakistan ದಲ್ಲಿದ್ದಾನೆ ಅಂತ ಭಾರತೀಯ ಭದ್ರತಾ ಸಂಸ್ಥೆಗಳು ಹೇಳ್ತಾ ಇವೆ. ಇದನ್ನು Pakistan ಒಪ್ತಾ ಇಲ್ಲ. Dawood ನಮ್ಮ ದೇಶದಲ್ಲಿ ಇಲ್ಲ ಅಂತ ಹೇಳುತ್ತೆ. ಆದರೆ ಜನವರಿ 2023ರಲ್ಲಿ Dawood ನ ಸೋದರಳಿಯ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ಮುಂದೆ Dawood Pakistan ದಲ್ಲಿ ಮತ್ತೊಂದು ಮದುವೆಯಾಗಿದ್ದಾನೆ, ತನ್ನ ಕುಟುಂಬದ ಜೊತೆಗೆ Karachi ಯಲ್ಲಿದ್ದಾನೆ ಅಂತ ಹೇಳಿಕೆ ಕೊಟ್ಟಿದ್ದ. ಇನ್ನೊಂದು ಕಡೆ Dawood ತನ್ನ ಎರಡನೇ ಪತ್ನಿ ಮೈಜಬಿನ್ ಹಾಗೂ ಮರುಖ್, ಮೆಹರಿನ್ ಹಾಗೂ ಮರಿಯಾ ಅನ್ನೋ 3 ಹೆಣ್ಣು ಮಕ್ಕಳು ಹಾಗೂ ಪುತ್ರ ಮೊಹಿನ್ ನವಾಜ್ ಜೊತೆಯಲ್ಲಿ Pakistan ದಲ್ಲಿದ್ದಾನೆ ಅಂತ Dawood ಸಹೋದರಿ ಹಸೀನಾ ಪಾರ್ಕರ್ ಮಗ ಆಲಿಶಾ ಪಾರ್ಕರ್ 2022 ನವೆಂಬರ್ನಲ್ಲಿ NIA ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದ. ಇತ್ತ Dawood ಕಳೆದ ಕೆಲ ದಶಕಗಳಿಂದ Pakistan ದಲ್ಲಿ ವಾಸ ಮಾಡ್ತಿದ್ದಾನೆ. ಪಾಕ್ನ ಅಧಿಕಾರಿಗಳು ಆತನಿಗೆ ಉತ್ತಮ ರಕ್ಷಣೆ ಹಾಗೂ ಆಶ್ರಯ ಕೊಟ್ಟು ಸಾಕ್ತಿದ್ದಾರೆ ಅಂತ ಭಾರತ ನಿರಂತರವಾಗಿ ಹೇಳ್ತಾನೆ ಬಂದಿದೆ. ಆಗಲೇ ಹೇಳಿದ ಹಾಗೆ Pakistan ದ Karachi ಯ ಶ್ರೀಮಂತರ ಏರಿಯಾ ಕ್ಲಿಫ್ಟನ್ನಲ್ಲಿ ಆತ ಇಂತಿಂಥ ಮನೇಲೇ ಇದ್ದಾನೆ ಅನ್ನೋ ಅಡ್ರೆಸ್ಸನ್ನು ಕೂಡ ಭಾರತ ಕೊಟ್ಟಿತ್ತು. ಆದರೂ Pakistan ಒಪ್ಕೊಂಡಿಲ್ಲ. ಈಗಲೂ ಅಷ್ಟೇ ಸ್ನೇಹಿತರೆ, ಒಂದು ವೇಳೆ ಆತನಿಗೆ ವಿಷ ಪ್ರಾಶನ ಮಾಡಿ ಆತನನ್ನು ಕೊಂದಿರೋದು ನಿಜ ಆದರೂ ಕೂಡ ಅದನ್ನು ನಾವು ಕೊಂದಿದ್ದೀವಿ ಅಂತ ಭಾರತ ಸರ್ಕಾರ ಹೇಳಲ್ಲ. ಹೌದು, ಭಾರತದವರು ಒಂದು ಥರ ಕೊಂದುಬಿಟ್ರು, Dawood ನಮ್ಮಲ್ಲಿ ಇದ್ದ ಅಂತ Pakistan ಒಪ್ಕೊಳ್ಳೋದು ಕೂಡ ಇಲ್ಲ. ಮುಂದೊಂದು ದಿನ Dawood ಇವಾಗ ಹೋಗಿದ್ರೆ ಅಥವಾ ಮುಂದೊಂದು ದಿನ ಹೋದರೂ ಕೂಡ ಹಾಗೆ ಆತನನ್ನು ಎತ್ತಾಕಿಬಿಡ್ತಾರೆ ಬಿಟ್ರೆ ಆತ ನಮ್ಮಲ್ಲಿದ್ದ ಇವಾಗ ಹೋದ ಅಂತ Pakistan ಹೇಳ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಇದುವರೆಗೂ ಕೂಡ ಅವರು ನಿರಾಕರಿಸ್ಕೊಂಡೇ ಬಂದಿದ್ದಾರೆ ಆತ ಇರೋದನ್ನ. ಹೀಗಾಗಿ ಇದು ಅತ್ಯಂತ ಅಸ್ಪಷ್ಟ ಹಾಗೂ ನಿಗೂಢ ವಿಚಾರ. ಗ್ಯಾಂಗ್ಸ್ಟರ್ ಆಗಿದ್ದ Dawood ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗಿದ್ದು ಹೇಗೆ? ಡಿಸೆಂಬರ್ 26, 1955 ಮಹಾರಾಷ್ಟ್ರದ ಕೊಂಕಣಿ ಮುಸ್ಲಿಂ ಕುಟುಂಬದಲ್ಲಿ Dawood ಹುಟ್ಟಿದ. ಬೆಳೆಯೋ ಸಿರಿ ಮೊಳಕೆಯಲ್ಲಿ ಅನ್ನೋ ರೀತಿಯಲ್ಲಿ ಜಾಗತಿಕ ಉಗ್ರನಾಗಿರೋ Dawood ಅದಕ್ಕೆ ಬೇಕಾದ ಫೌಂಡೇಶನ್ ಅನ್ನು ಚಿಕ್ಕ ವಯಸ್ಸಿನಿಂದನೇ ಹಾಕೊಂಡ್ಬಂದ. ಚಿಕ್ಕ ವಯಸ್ಸಲ್ಲೇ ಈತ ದರೋಡೆ ಮಾಡೋದು, ಮೋಸ ಮಾಡೋದು, ಕಳ್ತನ ಮಾಡೋದೆಲ್ಲ ಮಾಡ್ತಾ ಇದ್ದ. 1970ರಲ್ಲಿ ಆತನ ಸಹೋದರ ಶಬೀರ್ ಇಬ್ರಾಹಿಂ ಕಸ್ಕರ್ ಜೊತೆಗೆ ಮೊದಲ ಬಾರಿಗೆ ಕಾನೂನು ಬಾಹಿರ ಅಪರಾಧಗಳನ್ನು ಮಾಡ್ದ. ಈ ಟೈಮ್ನಲ್ಲಿ Dawood ಸಹೋದರ ಹಾಗೂ Dawood ಎಲ್ಲ ಸೇರ್ಕೊಂಡು ಒಂದು ಗ್ಯಾಂಗ್ ಕಟ್ತಾರೆ. Dawood ಸಹೋದರ ಕಸ್ಕರ್ ಆತನ ಶತ್ರು ಗ್ಯಾಂಗ್ ಪಠಾಣ್ ಕಡೆಯವರಿಂದ ಹತ್ಯೆಯಾಗ್ತಾನೆ. ಇಲ್ಲಿಂದ Dawood ತನ್ನ ಗ್ಯಾಂಗ್ D ಕಂಪನಿಯ ಮುಖ್ಯಸ್ಥನಾಗ್ತಾನೆ. ಈ ಗ್ಯಾಂಗ್ ಕಳ್ಳತನ, ಸುಲಿಗೆ, ಕಿಡ್ನಾಪ್, ಮಾದಕ ವಸ್ತು ಕಳ್ಳ ಸಾಗಾಣಿಕೆ ಸೇರಿದಂತೆ ಇರೋ ಬರೋ ಎಲ್ಲ ಅಕ್ರಮ ಚಟುವಟಿಕೆಗಳನ್ನು ಮಾಡ್ತಾ ಇತ್ತು. ಇದೇ ವೇಳೆ Dawood ಮುಂಬೈನ ಕೆಲ ರಿಯಲ್ ಎಸ್ಟೇಟ್ ಕಂಪನಿಗಳ ಜೊತೆ ಲಿಂಕ್ ಅನ್ನ ಹೊಂದ್ಬಿಟ್ಟ. ಇವುಗಳ ಜೊತೆಗೆ ಇನ್ನು ಅನೇಕ ಅಪರಾಧಗಳು, ಭಯೋತ್ಪಾದಕ ಕೃತ್ಯಗಳಲ್ಲೂ Dawood ಹೆಸರು ಕೇಳಿಬಂದಿತ್ತು. ಮುಂಬೈನಲ್ಲಿ ಬೇಕಾದ ಕ್ರಿಮಿನಲ್ ಲಿಸ್ಟ್ನಲ್ಲಿ Dawood ಟಾಪ್ನಲ್ಲಿದ್ದ. ಅಷ್ಟು ಮಾತ್ರ ಅಲ್ಲದೆ Dawood ಗ್ರೂಪ್ ಜಾಗತಿಕ ಉಗ್ರ ಸಂಘಟನೆಗಳೊಂದಿಗೂ ಕೂಡ ಲಿಂಕ್ ಹೊಂದಿದೆ. 1993ರಲ್ಲಿ ಮುಂಬೈನಲ್ಲಿ ನಡೆದ ಸರಣಿ ಸ್ಫೋಟದಲ್ಲಿ Dawood ಲಿಂಕ್ ಹೊಂದಿರುವುದು ಸ್ಪಷ್ಟವಾಗಿ ಗೊತ್ತಾಯಿತು. ತನಿಖೆ ಮಾಡಿದಾಗ 267 ಜನರ ಸಾವಿಗೆ ಕಾರಣನಾದ ಘಟನೆಯ ಮಾಸ್ಟರ್ ಮೈಂಡ್ ಇದೇ Dawood ಅಂತ ಗೊತ್ತಾಯಿತು. ಇದರ ಬೆನ್ನಲ್ಲೇ ಭಾರತ ಹಾಗೂ ಅಮೆರಿಕ ಈತನನ್ನ ಜಾಗತಿಕ ಭಯೋತ್ಪಾದಕ ಅಂತ ಡಿಕ್ಲೇರ್ ಮಾಡಿದ್ವು. ಅಷ್ಟೇ ಅಲ್ಲದೆ ಆತನ ತಲೆ ಮೇಲೆ $25 ಮಿಲಿಯನ್ ಅಂದರೆ 207 ಕೋಟಿ ರೂಪಾಯಿ ಅನೌನ್ಸ್ ಮಾಡಿದ್ರು. ಹೀಗೆ ಸ್ಥಳೀಯವಾಗಿ ಬೇಕಾಗಿದ್ದ Dawood Ibrahim ಕೇವಲ ಭಾರತಕ್ಕೆ ಅಷ್ಟೇ ಅಲ್ಲ, ಜಗತ್ತಿಗೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಉಗ್ರ ಆಗ್ಬಿಟ್ಟಿದ್ದಾನೆ. ಆದರೆ ಆತನ ಇರುವಿಕೆ, ಇದಾನ, ಹೋಗಿದಾನ, ಇರ್ತಾನ, ಅಥವಾ ಹೋಗಿ ಬಹಳ ಟೈಮ್ ಆಗಿದೆಯಾ, ಅಥವಾ ಹೋಗ್ತಾ ಇದ್ದಾನ ಇನ್ನೇನು, ಯಾವುದೂ ಕೂಡ ಸ್ಪಷ್ಟ ಇಲ್ಲ. ಎಲ್ಲವೂ ಕೂಡ ಅತ್ಯಂತ ಗುಪ್ತವಾಗಿದೆ. ಸೊ ಆಗಲೇ ಹೇಳಿದ ಹಾಗೆ ಆತ ಹೋದ ಮೇಲೂ ಕೂಡ Pakistan ಇಂಥವನೊಬ್ಬ ಇದ್ದ, ಈಗ ಹೋದ ಅನ್ನೋದನ್ನು ಬಹಿರಂಗ ಮಾಡೋದು ಕಷ್ಟ. ಆತನ ಫ್ಯಾಮಿಲಿಯವರೇನಾದರೂ ಕೂಡ ಹೇಳಿಕೆ ಕೊಡಬೇಕಷ್ಟೆ. ಬಟ್ ಅದನ್ನು ಅಫಿಷಿಯಲ್ ಆಗಿ Pakistan ಸರ್ಕಾರ ಆವಾಗಲೂ ಒಪ್ಕೊಳ್ಳೋದಿಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.